ಏಪ್ರಿಲ್ ಇಪ್ಪತ್ತಾರರಿಂದ ಕೊಡ್ತೀವಿ ಅಂತ ಹೇಳಿ ಎಷ್ಟು ಪರ್ಸೆಂಟ್ ಹೇಳಿಲ್ಲ, ಬಟ್ ಇವನ್ then ಅದರಲ್ಲಿ ಕಾಂಪ್ರಮೈಸ್ ಬರೋಲ್ಲ. ಸಾವಿರದ ಒಂಬೈನೂರ ಐವತ್ತೇಳರಿಂದ ನಾಲ್ಕು ವರ್ಷದ ಒಪ್ಪಂದಗಳಾಗಿವೆ. ಒಮ್ಮೆ ಐದು ವರ್ಷ ಅದನ್ನು ಅದನ್ನು ಫೈಟ್ ಮಾಡಿ ನಾಲ್ಕು ಮಾಡಿಸಿದ್ವಿ. ಇನ್ನೊಮ್ಮೆ ವೀರಪ್ಪ ಮೊಯ್ಲಿಯವರು ಆರು ವರ್ಷ ಹೇರಿದ್ರು, ಅದನ್ನು ಮೂರು ವರ್ಷ ಕಾಲ ಫೈಟ್ ಮಾಡಿ ದೇವೇಗೌಡರು ಮುಖ್ಯಮಂತ್ರಿ ಆದಾಗ ಅದನ್ನು ಸರಿ ಮಾಡಿಸಿದ್ವಿ. ಇತಿಹಾಸ ಹೋರಾಟದಲ್ಲಿ. ಆದ್ದರಿಂದ ಅದು ಬಿಟ್ಕೊಡುವಂಥ ಪ್ರಶ್ನೆ ಬರೋದಿಲ್ಲ. ಒಂದು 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 ನಾಲ್ಕು ಇಪ್ಪತ್ತಾರು ಟೋಟಲ್ ನಾವು ರಿಜೆಕ್ಟ್ ಮಾಡ್ತೀವಿ.
ಒಂದು
ಇಪ್ಪತ್ನಾಲ್ಕರಿಂದನೇ ಆಗಬೇಕು.
ಒಂದು ಒಂದು ಇಪ್ಪತ್ನಾಲ್ಕರಿಂದಲೇ ಆಗಬೇಕು.
ಹಾಂ, ಅದು ಒಂದು ಒಂದು ಇಪ್ಪತ್ನಾಲ್ಕರಿಂದ ಒಂದು ಒಂದು ಇಪ್ಪತ್ನಾಲ್ಕರಿಂದ ಆಗಬೇಕು.
ಒಂದು ಇಪ್ಪತ್ನಾಲ್ಕರಿಂದಲೇ ಆಗಬೇಕು.
ಅದೆಲ್ಲ ಚರ್ಚೆಗಳಾಗ್ತವೆ. ಅದನ್ನು ನೀವು ಬೇಕಾದಷ್ಟು ನ್ಯೂಸ್ ಇರುತ್ತೆ ಬರೋ ದಿವಸಗಳಲ್ಲಿ.
ಎರಡು ವಿಷಯಗಳ ಬಗ್ಗೆ ಆರನೇ ತಾರೀಕು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇನ್ನು ಉಳಿದಿದ್ದೆಲ್ಲ ಅವ್ರು ಮಾತನಾಡ್ತಾರೆ.
ಸಾರಿಗೆ ಸಚಿವರ ಸಮ್ಮುಖದಲ್ಲಿ ಆರನೇ ತಾರೀಕು ಅವರೇ ಡೇಟನ್ನು ನಿಗದಿ ಮಾಡಿದ್ದಾರೆ. ಆರನೇ ತಾರೀಕು ಪುನಃ ಮಾತುಕತೆಗೆ ಜಂಟಿ ಕ್ರಿಯಾ ಸಮಿತಿಯವರು ನಾವು ಹೋಗ್ತೀವಿ. ನಾವು ಮೂವತ್ತೆಂಟು ತಿಂಗಳ ಅರಿಯರ್ಸು ಮತ್ತು ಒಂದು ಒಂದು ಇಪ್ಪತ್ನಾಲ್ಕರಿಂದ ಏನು ವೇತನ ಪರಿಷ್ಕರಣೆ ಇದೆ ಅದನ್ನು ಒಂದು ಒಂದು ಇಪ್ಪತ್ನಾಲ್ಕರಿಂದಲೇ ಜಾರಿ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತೀವಿ.
Thank you friends.
sir, ಈಗೇನು Sir ಈಗೇನು ಅಮಿಕಬಲ್ ಏನಿಲ್ಲ. ಈಗ ಗೌರ್ಮೆಂಟ್
ಏನಿಲ್ಲ, ಏನಿಲ್ಲ,
ಇಲ್ಲ, ಅಮಿಕಬಲ್ಲೇ ಇದು.
ಹೇಳ್ತಾ ಇರೋದು ಅಮಿಕಬಲ್
ಅದೇ ಅದು
ಮಾತುಕತೆ
ಫೋರ್ಟೀನ್
ದ್ವಿಪಕ್ಷೀಯ ಮಾತು
ಆಗತ್ತೆ.
ಮಂತ್ ಅಮಿಕಬಲ್ ಅಲ್ಲ.
ದ್ವಿಪಕ್ಷೀಯ ಮಾತುಕತೆ.
ಅಲ್ಲಲ್ಲ, ನಾವೇನು ಹೇಳಿದ್ವಿ, ಚರ್ಚೆ.